Sanjevani.
Madam ಅವ್ರು ಎಲ್ಲಿಗೆ ಹೊರಟಿದ್ರಿ? ಚಿಕ್ಕಮಗಳೂರು ಬಸ್ಸಿಗೆ ಕಾಯ್ತಿದ್ದೀರಾ? ಬಂದಿಲ್ಲ ಬಸ್ಸು? ಎಷ್ಟೊತ್ತಾಯ್ತು?
ಬೆಳಗಿಂದ ಕಾಯ್ತಿದ್ದೀನಿ.
ಸುಮಾರು ಎಷ್ಟೊತ್ತಿಗೆ ಬಂದ್ರಿ?
ಬೆಳಿಗ್ಗೆ 8 ಗಂಟೆ.
8 ಗಂಟೆಯಿಂದ ಬಸ್ ಇಲ್ವಾ? ಚಿಕ್ಕಮಗಳೂರಿಗೆ ಹೋಗ್ಬೇಕು.
ಅಲ್ಲ.
किधर जाना है?
MP जाना है, यूपी।
यूपी।
ए उड़पी, उड़पी।
उड़पी बस नहीं है?
उड़पी से रेलवे स्टेशन से भोपाल जाएंगे।
हाँ।
भोपाल।
नहीं, अभी उड़पी जा रहे हैं।
हाँ, उड़पी जा रहा है। साधन कोई साधन ही नहीं मिल रहे, बस वगैरह कुछ भी नहीं मिल रही सर।
कितने बजे से जप रहे हैं?
आप सुबह हम 6 बजे से आके बैठे हैं यहाँ।
आपको पता नहीं था?
तो सर कोई नहीं पता ही नहीं, हमारे पड़ा आदमी हमसे कौन नहीं की।
हाँ हाँ।
बस सर, बस कर, बस पर कट्टा सा है, कहाँ से? बसर कट्टा से।
हाँ हाँ।
हमसे कोई नहीं की नहीं। अब सर परेशान है यहाँ से, अपन जाए जाए। कल की बता रहे हैं, अब खाना पीना कुछ भी नहीं है, कहाँ जाए।
कितने आदमी लोग?
हम 11 लोग हैं सर। बच्चा बच्ची भी है,
11 लोग।
11 बच्चे बच्ची 3-4।
बच्चा बच्ची भी है हमारे साथ।
अभी किधर काम करते थे?
अभी इसमें
शमशान खान।
समय सर खाने में।
उधर ही नहीं जाएंगे?
आप कहाँ जाएंगे सर? आप पाँच ही बाबू 600-700 तो ऑटो वाला नहीं लिया वहाँ से ला। अब 600-700 फिर दे, इतना तो पैसे ही नहीं दे, 8 दिन तो काम ही नहीं किया।
ಕಾಯ್ದೆ ಯಾವ ಮಟ್ಟಿಗೆ ಅವೈಜ್ಞಾನಿಕವಾಗಿ ಜಾರಿಗೆ ತರ್ತಾ ಇದ್ದಾರೆ ಅಂತ ನೋಡಿದ್ರೆ ನಮ್ಮ ದುರಂತ ಅಂತ ಅನ್ಸುತ್ತೆ. ಕಳೆದ 100-200 ವರ್ಷಗಳಿಂದ ಇರುವಂತಹ ಮನೆಗಳನ್ನ ಸೆಕ್ಷನ್ 4 ಸೇರಿಸ್ತಾ ಇದ್ದಾರೆ. ಪಾಣಿ ಇರುವಂತಹ ಜಮೀನನ್ನ ಸೆಕ್ಷನ್ 4 ಸೇರಿಸ್ತಾ ಇದ್ದಾರೆ. ಆಯ್ತು, ಸೆಕ್ಷನ್ 4 ಸೇರಿಸಿದ್ರು, ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಆಕ್ಷೇಪಣೆ ಸಲ್ಲಿಸೋದಿಕ್ಕೆ, ಆಕ್ಷೇಪಣೆ ಸಲ್ಲಿಸೋದಿಕ್ಕೆ ಉದ್ಘೋಷಣೆ ಸಹ ಮಾಡಿದ್ರು. ಕಳೆದ ಸಲ ನಮ್ಮಲ್ಲಿ ಬಹಳಷ್ಟು ಜನರು, ರೈತರು, ಗ್ರಾಮ ಪಂಚಾಯತಿಯವರು ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ಆಕ್ಷೇಪಣೆ ಸಲ್ಲಿಸೋ ಅವಕಾಶ ಯಾಕೆ ಕೊಟ್ಟಿದ್ರು ಅಂತ ಹೇಳಿದ್ರೆ, ನಮ್ಮ ಮನೆ, ನಮ್ಮ ಅಂಗಳ, ನಮ್ಮ ಕೊಟ್ಟಿಗೆ, ನಮ್ಮ ಸಾಗುವಳಿ ಜಾಗ, ಇದನ್ನ ಅವರಿಗೆ ಗುರುತಿಸಿ ಗ್ರಾಮ ಪಂಚಾಯತಿಯ ರೈತ ಮನೆ ಮಾಡಕ್ಕೆ ಫೌಂಡೇಶನ್ ಅನ್ನ JCB ತೆಗೆದ್ರೆ ಪರಿಸರಕ್ಕೆ ವ್ಯತ್ಯಯ ಆಗುತ್ತೆ. ನೀವು ಫಾರೆಸ್ಟ್ ಅಲ್ಲಿ JCB ಗುಂಡಿ ತೆಗೆದ್ರೆ ಏನು ತೊಂದರೆ? ಅದ್ ನಡೆಯುತ್ತೆ ಸಂತಾಯ ಅಂತ. ಅದೇನೋ ನಮ್ಮಲ್ಲಿ ಹೇಳ್ತಾರೆ, ಹೇಳಬಾರ್ದು. ಯಾರೋ ಮಾಡಿದ್ರೆ ಒಂದು, ಇನ್ನೊಂದು ಮಾಡಿದ್ರೆ ಇನ್ನೊಂದು.
ನಮ್ಮ ಮಲೆನಾಡಿಗರಿಗೆ ಬಹುಶಃ ಹಿಂದೆ ನಮ್ಗೆ ಅನಿಸ್ತಿದ್ ಬೇಕು ಅಂತ ಹೇಳಿ ನಮ್ದು ಕೆಲವೊಂದಷ್ಟು ತಪ್ಪಿದೆ. ಅಭಿವೃದ್ಧಿ ಆಗ್ಬೇಕು, ನಮ್ಗೆ ನ್ಯಾಷನಲ್ ಹೈವೇ ಆಗ್ಬೇಕು, ಮತ್ತೊಂದಾಗಬೇಕು ಮತ್ತೊಂದಾಗಬೇಕು. ನಮ್ಗೆ ಚತುಷ್ಪಥ ಹಾದಿ ಬೇಡ, ಗಟ್ಟಿ ಮುಟ್ಟಾಗಿರೋ ರಸ್ತೆ ಕೊಟ್ಟರೆ ಸಾಕು. ಗಟ್ಟಿ ಮುಟ್ಟಾಗಿರೋ ರಸ್ತೆ. ಚತುಷ್ಪಥ ಹಾದಿ ಅಂತ ಅಂದ್ಕೊಳ್ಳೆ ಮತ್ತೆ ಇದೆ ಗುಡ್ಡ ಕೊರೆಯೋದು. ಗುಡ್ಡ ಕೊರೆದು ನೀವು ಮತ್ತೆ ಬರೋದು ನಮ್ಮ ಸಾಗುವಳಿ ಭೂಮಿಗೆ, ನಮ್ಮ ಮನೆ ಕೆಡೋದಕ್ಕೆ ಬರೋದು ನೀವು. ನೀವು ಅಲ್ಲಿ ಯಾರೋ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡ್ದಂತ ಅವ್ನು ಹುಡ್ಕೋದು ಇಲ್ಲ, ಅವ್ನು ಕರೆಯೋದು, ಅವ್ನಿಗೆ ನೋಟಿಸ್ ಕೊಡೋದೇ ಇಲ್ಲ. ಅಲ್ಲಿ ಬೆಂಗಳೂರು ಕೂತ್ಕೊಳ್ಳೋದು ಅವನೊಬ್ಬ ಅವನ ಇದೆ. ಪರಿಸರಕ್ಕೆ ಮಾರಕವಾದಂತಹ ನೀಲಗಿರಿ ಅಕೇಶ ಸಾಗುವಾನಿ ಪ್ಲಾಂಟೇಶನ್ ಅಲ್ಲಿ ಎಷ್ಟು ಬಿಲ್ ಆಗಿದೆ ಅಂತೇಳಿ ಒಂದು ಇವರು ನ್ಯಾಯಮೂರ್ತಿಗಳ ಸಂತೋಷ್ ಅವರಿದ್ರು, ಆ ತರದವ್ರು ಯಾವ್ದಾದ್ರು ಒಂದು ತಜ್ಞರ ಸಮಿತಿ ಮಾಡಿ ನೇಮಕ ಮಾಡಿ ಇಲಾಖೆಗಳಲ್ಲಿರುವ ಅಧಿಕಾರಿಗಳಲ್ಲಿ 80% ಸಸ್ಪೆಂಡ್ ಆಗ್ತಾರೆ. ಸಾವಿರಾರು ಕೋಟಿ ಹಗರಣ ಆಗಿದೆ. ಅದು ನಮಗೂ ಗೊತ್ತು, ನಿಮಗೂ ಗೊತ್ತು. ಶ್ರೀಗಂಧ ನೆಟ್ಟಿದೀವಿ ಅಂತೇಳಿ ಎಷ್ಟೋ ಎಕರೆಗೆ ಇದೇ ಕೊಪ್ಪ ವ್ಯಾಪ್ತಿನಲ್ಲಿ ಬಿಲ್ ಆಗಿತ್ತು, ಮೇಂಟೆನೆನ್ಸ್ ಬಿಲ್ ಆಗಿತ್ತು. ಹೋಗಿ ಕಾಡಲ್ಲಿ ನೋಡಿದ್ರೆ ಒಂದೇ ಒಂದು ಗಂಧದ ಮರ ಇಲ್ಲ. ಇತ್ತೀಚಿನ ವಿಚಾರ ಇದು. ಬಹುಶಃ ಸತೀಶ್ ಜೈನ್ ಅವರು ಈ ವಿಚಾರ ಹೊರಗಡೆ ತರೆದಿದ್ರು. ಅರಣ್ಯ ಉಳಿಸೋದೇ ನಿಮ್ಮ ಉದ್ದೇಶ ಆಗಿದ್ರೆ ಕರೆಂಟ್ ಲೈನ್ಗಳ ಕೆಳಗಡೆ ನೀವು ಯಾಕೆ ಗಿಡಗಳನ್ನು ಬೆಳೆಸ್ತೀರಾ? ಒಂದು. ಇನ್ನೊಂದು, ಆ ಗಿಡ ನೆಡೋದು ಹೆಂಗೆ? ಸರ್ಕಾರ ನಾವು ಕೇವಲ ನಮ್ಮ ಹಕ್ಕುಗಳನ್ನು ಮಾತ್ರ ಕೇಳೋದಲ್ಲ, ಪರಿಸರದ ಬಗ್ಗೆ ನಮಗೆ ಚಿಂತನೆ. ಹಾಗಾಗಿ ಯಾವುದೇ ಹೊಸ ಒತ್ತುವರಿಯೂ ಸಹ ಆನಂತರ ತಿದ್ದುಪಡಿ ಮಾಡಿದಾಗ ಅದನ್ನ ನಮ್ಮ ರೈತರ ಪರವಾಗಿಯೋ ಜನಸಾಮಾನ್ಯರ ಪರವಾಗಿಯೋ ಮಾಡಿಲ್ಲ, ಬದಲಿಗೆ ನಮ್ಮನ್ನ ಇನ್ನೂ ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದ್ದಾರೆ. ಮೊದಲು ಅರಣ್ಯ ಅನ್ನೋ ಡೆಫಿನಿಷನ್ ಇದ್ದಂತ ಮರಗಳ ಮಿತಿಗೂ ಇವತ್ತಿಗೂ ಸಂಬಂಧವೇ ಇಲ್ಲ. ಇವತ್ತು ಯಾವುದೇ ಖಾಸಗಿ ಜಾಗದಲ್ಲಿ ಇಂತಿಷ್ಟು ಮರ ಅಂತಿದ್ರು ಅದನ್ನ ಅರಣ್ಯ ಅಂತ ಸೇರಿಸ್ತೇವೆ ಅನ್ನುವಂತ ಆದೇಶಗಳು ಸಹ. ಹಾಗಾಗಿ ಅಂತ ತಿದ್ದುಪಡಿಯಿಂದಾಗಿ ನಮ್ಮ ರೈತರ ಸಾಗುವಳಿ ಭೂಮಿಯನ್ನ ವಶಪಡಿಸಿಕೊಳ್ಳುವಂತ ಆಗಬಾರ್ದು. ನಮ್ಮ ಬೇಡಿಕೆ ಇರೋದು ಮಜಾ ಮಾಡೋದಲ್ಲ. ಅವರ ಮಾತನ್ನೇ ವೇದವಾಕ್ಯ ಅಂತ ಹೇಳಿ ನಮ್ಮನ್ನ ಆಳವರು ಸಹ ನಂಬ್ಕೊಳ್ತಾ ಇದ್ದಾರೆ. ಭೂಕುಸಿತಕ್ಕಾಗಿರ್ಬೋದು, ಜಾಗತಿಕ ತಾಪಮಾನಕ್ಕಾಗಿರ್ಬೋದು, ಮೇಘಸ್ಫೋಟಕ್ಕಾಗಿರ್ಬೋದು, ಕೈಗಾರಿಕೆ ಆಗಿರ್ಬೋದು, ನಗರೀಕರಣ ಆಗಿರ್ಬೋದು, ವಿದ್ಯುತ್. ನಾವಂತೂ ಚರ್ಚೆ ಮಾಡಿದ್ವಿ, ಏನ್ ನಮ್ಮ ದೇಶಕ್ಕೂ ಇದಕ್ಕೂ ಏನ್ ಸಂಬಂಧ, ಯಾವ್ದೋ ವಿದೇಶದ ಸಮಸ್ಯೆನ ತಗೊಂಡ್ ಬಂದು ಇವರು ಚರ್ಚೆ ಮಾಡ್ತಿದ್ದಾರೆ ಅಂತ ಹೇಳಿ. ಆದ್ರೆ ಇವತ್ತು ನಮ್ಗೆ ಗೊತ್ತಾಗ್ತಾ ಇದೆ ಅದರ ತೀವ್ರತೆ, ಅನಿವಾರ್ಯತೆ ಯಾವ ಮಟ್ಟಿಗೆ ಬಂದಿದೆ ಅಂತ. ಆದ್ರೆ ಅದನ್ನೇ ನೆಪ ಮಾಡಿಕೊಂಡು ಕೆಲವು ಕಾಂಕ್ರೀಟ್ ನಾಡಿನ ಪರಿಸರವಾದಿಗಳು ಅದನ್ನ ನಮ್ಮ ರೈತರ ಮೇಲೆ ಹೇರುವಂತಹ, ರೈತರನ್ನ ಆಪಾದಿತರ ಬರುತ್ತೆ. ಅದು ಇನ್ನೊಂದು ಒಂದು 50 ಎಕರೆ ಹೋಗುತ್ತೆ. ಈಗ ಬಂದು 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 ಕೊನೆಗೆ ವರ್ಷ ಇನ್ನೊಂದು 100-150 ವರ್ಷ ಇದನ್ನೊಂದು ಟೂರಿಸಂ ಸೆಂಟರ್ ಮಾಡಬೇಕು. ಈ ಮನುಷ್ಯ ಇರಬಾರ್ದು, ಅಲ್ಲಿ ಡೆಲ್ಲಿಯಿಂದ ಫಾರಿನಿಂದ ಬರ್ತಾರೆ. ಒಂದು ದಿನ ಸಾರ್ವಜನಿಕ ಕರೀರಿ, ನಾವು ಯಾವ್ದೋ ಒಂದ್ 2-3 ತೋಟ ನಾವು ಇದನ್ನು ತೋರಿಸ್ತೀವಿ. ಅಕ್ಯುರಸಿನ ನೀವು ಫ್ಯಾಕ್ಟ್ ಚೆಕ್ ಅನ್ನು ಪ್ರೂವ್ ಮಾಡಿದ್ರೆ ನೀವು GPS survey ಮುಂದುವರಿಸಿ.
ಅರಣ್ಯ ಪರಿಸರ ಉಳಿಬೇಕೆನ್ನುವುದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ಇಲ್ಲಿನ ಮೂಲ ನಿವಾಸಿಗಳು ಉಳಿಬೇಕು. ಮೂಲ ನಿವಾಸಿಗಳನ್ನ ಎಬ್ಬಿಸೋಕ್ ಹೋಗಿ ಎಂತೆಂಥದೋ ಕ್ರಾಂತಿ ಹೋರಾಟಗಳು ನಡೆದಿವೆ. ಇವತ್ತು ನಮ್ಮನ್ನ ನೇರ ನೇರ ಎದುರಿಸ್ತಿಲ್ಲ. ಮಾಡಿ ಫೈಲ್ ರೆಡಿ ಮಾಡಿ ಸೈನ್ ಹಾಕಿ ಹೋಗ್ತೀರಾ. ಇನ್ನು 10 ವರ್ಷ ಬಿಟ್ಟಾಗ ನಮ್ ತೋಟನ ಪಕ್ಕದ ತೋಟನ ಗೊತ್ತಾಗುತ್ತೆ. ಬೇಕಾದ್ರೆ ನಾಳೆ ದಿನ ಫ್ಯಾಕ್ಟ್ ಚೆಕ್ಕಿಗೆ ಅರಣ್ಯ ಇಲಾಖೆ ಕರೀಲಿ. ಸಮತಟ್ಟು ಪ್ರದೇಶದಲ್ಲಿ ಮಾತ್ರ GPS ಸಂಪೂರ್ಣವಾಗಿ ವರ್ಕ್ ಆಗುತ್ತೆ. ಗುಡ್ಡಗಾಡು ಪ್ರದೇಶದಲ್ಲಿ ಇಂಥ ಪ್ರದೇಶದಲ್ಲಿ ಅದು ವರ್ಕ್ ಆಗೋದಿಲ್ಲ. ಸ್ವತಃ ಇದನ್ನ ನಾವು ವೈಯಕ್ತಿಕವಾಗಿ ಕೇಳಿದ್ರೆ ಅರಣ್ಯ ಅಧಿಕಾರಿಗಳು ಹೇಳ್ತಾರೆ, ನೀವು ಗುಡ್ಡಕ್ಕೆ 50 ಕಿಲೋಮೀಟರ್ GPS ಇದ್ರೆ 100 ತೋರಿಸುತ್ತೆ, 150 ತೋರಿಸುತ್ತೆ. ಹಾಗಾಗಿ ಸಮತಟ್ಟು ಪ್ರದೇಶಗಳನ್ನು ಹೊರತುಪಡಿಸಿ ಉಳಿದಂತಹ ಏರು ತಗ್ಗಿನ ಪ್ರದೇಶಗಳೇನಿರುತ್ತೆ.